ನೋಡಿ ಗೈಸ್, ವೆರಿ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಫುಲ್ ಇಲ್ಲೆಲ್ಲ ತೊಳೆದು ಅಲ್ಲಿವರೆಗೂ ತೊಳೆದು ರಂಗೋಲಿನ ಈ ಥರ ಹಾಕಿದ್ದೀನಿ ಗೈಸ್. ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆಯಾ ಅಂತ ಹೇಳಿ. ನಂಗೆ ಗೊತ್ತಲ್ಲ ಮುಂಚೆಲ್ಲ ನಿಮಗೆ ragole ಅಂದರೆ ನಂಗೆ ತುಂಬ ಇಷ್ಟ ಅಂತ. ಸೊ ಇಲ್ಲಿ ನಿಮ್ಮ ಮನೆ ಹತ್ರ ನಮ್ಮದು ಸಿಂಪಲಾಗಿ ragole ಹಾಕಿದ್ದೀನಿ ನೋಡಿ. ಬಟ್ಟೆ ಎಲ್ಲ ವಾಶ್ ಆಗಿದೆ, ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೋಡಿ, ಈ ಥರ ragole, ಈ ಥರ ರಂಗೋ ನನಗೆ ಅಂತೂ ಇಲ್ಲೆಲ್ಲ ವಾಶ್ ಮಾಡಿ ನಂಗೆ ragole ಹಿಂಗೆ ಬಿಟ್ಟಿರೋ ನಂಗೆ ತುಂಬ ಇಷ್ಟ ಆಗುತ್ತೆ ಗಾಯ್ಸ್. ವಿಡಿಯೋ ಮಾಡೋಣ. ಏನು ಮಾಡ್ತಿದ್ಯವ?
ನೀನು ಯಾಕೆ ಕೊಡೆ ಅಂದರೆ
ಅವೀಗ ಆಗ್ತೆ ಕಣಮ್ಮ, ಅವಳು ತಿನ್ನಕ್ಲ ಅವನ. ಸರಿ, ಏನು ಮಾಡ್ತಿದ್ದಿ ಬಂಗಾರಿ? ಅಯ್ಯೋ, ಎಲ್ಲಿ ನೋಡಿ ಗೈಸ್, ಒಂದು ಮಸ್ಕಿಟೋಸ್ ಕಚ್ಬಿಟ್ಟೈತೆ, ನನ್ನ ಜೀವ ತಿಂತವಳೆ. ಉಂಕೊಣವ್ವ, ಎಷ್ಟಪ್ಪ ಗಂಧೆ ಬಂದೈತವ.
ಚೈನು ಯಾಕಂದು ತಗ.
ಬಿಡು, ಹೋಗುತ್ತೆ ಅದು ಎರಡು ನಿಮಿಷ ಅಷ್ಟೇ, ಸಿಕ್ಸ್ಟಿ ಸೆಕೆಂಡು ತಿಂತೇರು, ಅನ್ನ ಹಾಕೊಬಿಟ್ಟು ಬರ್ತೀನಿ, ಓಕೆನಾ? ಅಜ್ಜಿ ನೀವು ಕಾಳು ತಿಂತೀರಿ, ಏನು ಹಾಕೋಲ್ಲ, ಸರಿ ಹೋಗುತ್ತೆ ಬಿಡವ, ಒಂದು ಸಿಕ್ಸ್ಟಿ ಸೆಕೆಂಡ್ ಅಷ್ಟೇಯಾ. ಏ ಸುಮ್ಮನೆ ಡೌ ಮಾಡಬೇಡ, ಕಾಳು ತಿಂತಾ ಇರು, ಮುದ್ದೆ ಕಟ್ಬಿಟ್ಟು ಬರ್ತೀನಿ ಆಯ್ತಾ? ಮುದ್ದೆ ಕಟ್ಬಿಟ್ಟು ಬರ್ತೀನಿ, ಊಟ ಮಾಡೋಣ. ಓಕೆ ಓಕೆ ಗೈಸ್, ನೋಡಿ ಮುದ್ದೆ ಸಾಂಬಾರು ಪಲ್ಯ ಸೂಪರ್ ಕಾಂಬಿನೇಷನ್ ಹೆಂಗೆ ಕಾಣಿಸ್ತಾ ಇದೆಯಲ್ಲ, ನೋಡ್ತಾ ಇದ್ರೆ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಫೀಲ್ ಬರ್ತಾ ಇಲ್ವಾ ನಿಮ್ಗೂ? ತುಂಬ ಚೆನ್ನಾಗಿದೆ. ಇವತ್ತು ಬೆಳ ಬೆಳಗ್ಗೆನೇ ಅಡುಗೆ ಮಾಡಿದ್ವಿ. ಬನ್ನಿ ಊಟ ಮಾಡೋಣ. ನಿಮ್ಮ ಮನೆಗಳಲ್ಲೂ ತಿಂಡಿ ಮಾಡೋದು ಬಿಟ್ಬಿಟ್ಟು ಈ ಥರ ಸಾಂಬಾರು ಮಾಡಿ ಮುದ್ದೆ ಮಾಡಿ ಬಿಸಿ ಬಿಸಿ ಅಡುಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬ್ಯಾಕ್ಗ್ರೌಂಡ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮ್ಮ ಅಮ್ಮರ ಮನೇಲೇ ಇದ್ದೀನಿ. ಬಂದು ಫಿಫ್ಟೀನ್ ಡೇಸ್ ಆಯಿತು. ನೋಡಿ, ಪಲ್ಯ ಮಾಡೋಣ ಅಂತ ಬೀನ್ಸು, ಆಲೂಗೆಡ್ಡೆ, ಕಡಲೆಕಾಳು ಬೇಯಿಸ್ಕೊಂಡಿದ್ದೀನಿ. ಬೀನ್ಸ್ ಇಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಫುಲ್ ಎಲ್ಲ ಬೀನ್ಸ್ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಚಪಾತಿ ಮಾಡೋಣ ಅಂತ, ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಹುಷಾರಿಲ್ಲ, ಬ್ಲಡ್ ಚೆಕಪ್ ಮಾಡ್ಸೋಣ ಅಂತ. ಫಿಫ್ಟೀನ್ ಡೇಸ್ ಆಯಿತು, ಅಮ್ಮ ಹುಷಾರಿಲ್ಲ ಅಂದ್ಬಿಟ್ಟು ಇಲ್ಲೇ ಇದ್ದೀನಿ ಗೈಸ್. ಸೊ ಅದಕ್ಕೇನೆ ಇವಾಗ ಇವಾಗ ಹೇಗಿದೆ ಅವಾಗ ಚೆಕ್ ಮಾಡ್ಸಿದ್ವಿ, ಫಿಫ್ಟೀನ್ ಡೇಸ್ ಆಗಿತ್ತು. ಬಟ್ ಅಮ್ಮಗೆ ಇವಾಗ ಹೇಗಿದೆ ಚೆಕ್ ಮಾಡ್ಸೋಣ ಅಂದ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ನಾನು ತಿಂಡಿ ಮಾಡ್ತಾ ಇದ್ದೀನಿ. ಅವ್ರು ಅಲ್ಲೇ ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡ್ವಿ, ಟೈಮ್ ಆಯಿತು ಅಂತ ಬೆಳಗ್ಗೆ ಏಳು ಗಂಟೆಗೇನೆ ಹೋಗಿದ್ರು. ಅಲ್ಲೇ ತಿಂಡಿ ತಿನ್ಕೊಂಡು ಅಲ್ಲೇ ಚೆಕಪ್ ಮಾಡಿಸ್ತಾ ಇದೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ನನಗೆ ನಮ್ಮ ಅಪ್ಪಗೆ ತಿಂಡಿ ಮಾಡ್ತಾ ಇದ್ದೀನಿ ಗೈಸ್. ಓಕೆ, ಅವ್ರು ಬಂದಮೇಲೆ ಎಷ್ಟು ಬಂತು ರಿಪೋರ್ಟು, ಏನೇ ಎತ್ತ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ತೋರಿಸ್ತೀನಿ. ಅದಕ್ಕೆ ಸ್ವಲ್ಪ ತಿಂಡಿ ಟೈಮ್ ಆಯಿತು. ಇವಾಗ ಟೈಮ್ ಎಷ್ಟು ಗೊತ್ತಾ ನೋಡಿ, ten o'clock ten o'clock ಆಯಿತು. ಯಾಕೆ ಅಂತ ಅಂದರೆ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ, ಅಮ್ಮ ಇಲ್ವಲ್ಲ, ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ರ ಮುಂದೆಲ್ಲ ಪಾತ್ರೆ ವಾಶ್ ಮಾಡ್ಕೊಂಡು ragole ಎಲ್ಲ ಬಿಟ್ಟು ಯಾವ ಥರ ಬಿಟ್ಟಿದ್ದೀನಿ ಹೇಳ್ಬಿಟ್ಟು ತೋರಿಸ್ತೀನಿ ರೀ. ಎಲ್ಲ ವಾಶ್ ಮಾಡಿದ್ದೀನಿ, ಪಾತ್ರೆನೂ ವಾಶ್ ಮಾಡಿಟ್ಟಿದ್ದೀನಿ.
ನೋಡಿ, ಅಲ್ಲಿಂದ ಫುಲ್ ಇಲ್ಲಿವರೆಗೂ ವಾಶ್ ಮಾಡ್ತೀವಿ, ದಿನ ತೊಳಿತೀವಿ ನೀರು ಬಿಟ್ಟಾಗ. ಸೊ ಸಿಂಪಲ್ ರಂಗೋಲಿ ಈ ಥರ ಬಿಟ್ಟೆ. ಬಟ್ ಏನೋ ಒಂದು ಬಿಡ್ಸೋಕೆ ಹೋದೆ, ಬಟ್ ಅದು ಮರ್ತೋಗಿತ್ತು, ಸ್ವಲ್ಪ ಮಿಸ್ಟೇಕ್ ಆಯಿತು. ಬಟ್ ಹಂಗೆ ಮ್ಯಾನೇಜ್ ಮಾಡಿದೆ ರಂಗೋಲಿನ. ಅಲ್ಲಿಗೊಂದು ಸಿಂಪಲ್ ಬಿಟ್ಟೆ. ಎಲ್ಲ ಹೊರಗಡೆ ಕೆಲಸ ಎಲ್ಲ ಮುಗೀತು ಗಾಯ್ಸ್. ಇವಾಗ ಏನಿದ್ರು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಇವಾಗ ಏನಿದ್ರು ಹೋಗಿ ಪಟ ಪಟ ಅಂತ ತಿಂಡಿ ಮಾಡಬೇಕು. ಏನೋ ಅಪ್ಪ ಹಸಿಗೆ ಹುಲ್ಲು ಕುಯ್ಕೊಬರಕ್ಕೆ ಹೋಗವ್ರೆ, ಜೋಳ ಕುಯ್ಕೊಬರೋಕ್ಕೆ. ನೋಡಿ ಒತ್ತೆ ಹೋಗೋಯ್ತು, ಅಲ್ಲಿ ಹೋಗ್ಬಿಟ್ಟು ಬರೋ ಹೊತ್ತಿಗೆ. ಬನ್ನಿ ಪಲ್ಯ ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ ಚಪಾತಿ ಬೇಯ್ತಾ ಇದೆ, ಸಾರಿ ಚಪಾತಿ ಇಲ್ಲಿ ಬೇಯ್ತಾ ಇರೋದು, ಇಲ್ಲ ಅರ್ದಿದ್ದೀನಿ ಅಷ್ಟೇ ಇರೋದು. ಇಲ್ಲೊಂದು ಎರಡು ಚಪಾತಿ ಪಲ್ಯನೂ ರೆಡಿ ಇದೆ. ನಾವಪ್ಪ ಅಲ್ಲಿ ಹೊಲ ಉಳ್ತಿದ್ದಾರಲ್ಲ, ಅಲ್ಲೈತೆ, ಅಲ್ಲಿ ಹೊಲ ಉಳಿಸ್ತವ್ರೆ ಜೋಳ ಹಾಕೋಕ್ಕೆ ಅಂತ. ಇವಾಗ ಹೋಗಿ ಕರಿಬೇಕು. ಚಪಾತಿ ಆಗಿದೆ, ಬನ್ನಿ ಬಿಸಿ ಬಿಸಿ ತಿನ್ನಿ ಅಂತ. ಸೌಂಡ್ ಕೇಳಿಸ್ತಾ ಇದೆಯಾ? ಡಿಸ್ಟರ್ಬೆನ್ಸ್ ಇದೆ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಚಪಾತಿ ಚಪಾತಿ ಬೀನ್ಸ್ ಪಲ್ಯ. ಬನ್ನಿ ಗಾಯ್ಸ್, ನಿಮ್ಮಲ್ಲೆಲ್ಲ ಏನು ತಿಂಡಿ ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನಾನೇ ಚಪಾತಿ ಮಾಡಿ ಪಲ್ಯ ಮಾಡಿದ್ದೀನಿ. ಇವಾಗ ಈ ಒಂದು ಎರಡು ಬೇಯಿಸ್ಬಿಟ್ಟು ನಮ್ಮ ಅಪ್ಪನೂ ಕರ್ದ್ಬಿಟ್ಟು ಬರಬೇಕು. ನೀರೊಲೆ ಹೋಯ್ತಮ್ಮ, ನಾನು ಎಷ್ಟು ಉರ್ವಿದ್ರು ಎಷ್ಟು ಕಚ್ಚೋಕೆ ಹೋದ್ರೂ ಕತ್ತುತ್ತಾ ಇಲ್ಲ.
ತುಂಬ ತುಂಬ ಬೆಂಕಿ ಕತ್ತಿತ್ತು.
ಹಾಂ, ಅದೇ ಕೆಂಡ ಐತೆ ಅಣ್ಕಚ, ಇದು ಏನೋ ಸೌದೆದು ಉಫ್ ಉಫ್ ಅಂತ ಉರುತ್ತಾನೆ ಇದ್ದೀನಿ, ದಿಂಡು ಹಾಕ್ಬಿಟ್ಟು ಅದು ಕತ್ತುತ್ತಾನೆ ಇಲ್ಲ.
ಹೊಯ್ಯಟ್ ಕತ್ತಿತ್ತು, ಹೊಯ್ಯಟ್ಕೆ ಕತ್ತಿತ್ತು.
ಹಾಂ, ಹಂಗಂತೀಯಾ? ನೋಡಿ ಗೈಸ್, ಈ ಒಲೆ ಉರುತ್ತಾ ಇದ್ದೀನಿ, ನೀರೊಲೆ, ಅಂಡೆ ಒಲೆ. ಹಳ್ಳಿ ಕಡೆ ಗೊತ್ತಲ್ಲ ಅಂಡೆ ಒಲೆ. ಈ ಕಡೆ ನಮ್ದು ಹಳೆ ಮನೇಲಿ ನೀರು ಕಾಯಿಸ್ಕೊತೀವಿ, ಚೆನ್ನಾಗಿರುತ್ತೆ. ಒಂಥರ ಗೀಸರ್ ನೀರ್ಗಿಂತ ಅಂಡೆ ಒಲೆ ಚೆನ್ನಾಗಿರುತ್ತೆ ಅಂತ ಒಂಥರ. ಆದ್ರೂ ನೀರು ಗೊತ್ತಾಗ್ಬಿಡುತ್ತೆ ಸ್ನಾನ ಮಾಡಿದರೆ, ಅಂಡೆ ಒಲೆ ನೀರು ಯಾವುದು, ಗೀಸರ್ ನೀರು ಯಾವುದು ಅಂತ. ಅವಾಗಿಂದ ಉರುತ್ತಾನೇ ಇದ್ದೀನಿ ಗೈಸ್, ಗೊತ್ತಾನೇ ಇಲ್ಲ. ಅಪ್ಪಾ ಕತ್ಕೊಬಿಡ್ತು ಕತ್ಕೊಬಿಡ್ತು ಗೈಸ್, ಕತ್ಕೊಬಿಡ್ತು ನೋಡಿ. ಒಂದೇ ಸಲ ಪಗ್ಗಂತು. ನಾನು ಉರ್ವಿ ಉರ್ವಿ ಸಾಕಾಗಿ ಹೋದೆ. ಆಮೇಲೆ ಸುಮ್ಮನೆ ಓಕೆ ಒಂದು ವೀಡಿಯೋ ಮಾಡೋಣ ಅಂತ ಬಂದೆ, ಪಟ್ ಅಂತ ಕತ್ಕೊಬಿಡ್ತು. ಹೆಂಗೆ ಗೈಸ್ ಇದು ಮ್ಯಾಜಿಕ್ಕು ಮ್ಯಾಜಿಕ್ಕು ಮ್ಯಾಜಿಕ್ಕು. ಏನು ಗೊತ್ತಾ, ನಾವು ಒಳ್ಳೆ ಹುಡುಗಿರು ಅಂತ ಹೇಳ್ಬೋದು, ಬಟ್ ಆದರೆ ಈ ಥರ ಒಲೆ ಕಚ್ಚೋದು, ರೊಟ್ಟಿ ಮಾಡೋದು, ಮುದ್ದೆ ಮಾಡೋದು, ಕಸ ಗುಡಿಸೋದು ಅದೆಲ್ಲ ಎಷ್ಟು ಕಷ್ಟ ಅಂತ ಗೊತ್ತಿಲ್ಲ ಗೈಸ್. ಇನ್ನೊಂದು, ನಾನು ಎಲ್ಲ ಕೆಲಸ ಮಾಡ್ತೀನಿ, ಮಾಡಲ್ಲ ಅಂತ ಏನು ಹೇಳಲ್ಲ, ಓಕೆನಾ? ಆದರೆ ನಂಗೆ ಎಷ್ಟು ಮೋಸ್ಟ್ ಪ್ರಾಬ್ಲಮ್ ಅಂತಂದ್ರೆ ನಂಗೆ ಈ ಥರ ಅಂಡೆ ಒಲೆ ನೀರು ಕಚ್ಚೋದು, ಅಂಡೆ ಒಲೆ ಕಚ್ಚೋದು ಎಷ್ಟು ಕಷ್ಟ ಗೊತ್ತಾ. ಒಂದೊಂದ್ಸಲ ಕತ್ತೋದೇ ಇಲ್ಲ, ಉರ್ವಿ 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 ಸಾಕಾಗೋಗ್ಬಿಡುತ್ತೆ ನನಗಂತೂ. ಯಪ್ಪ ಯಾಕಪ್ಪ ಬೇಕು ಅನ್ಸುತ್ತೆ. ಆದರೆ ಒಂದ್ಸಲ ಕತ್ತೋರ್ಗು ಅಷ್ಟೇ, ಒಂದ್ಸಲ ಕತ್ತಿ ಒಂದು ಎರಡು ಮೂರು ಸೌದೆ ಇಟ್ಬಿಟ್ರೆ ಫುಲ್ ಒಂದು ಹತ್ತು ನಿಮಿಷಕ್ಕೆ ನೀರು ಕಾದ್ಬಿಡುತ್ತೆ ಬೇಗ ಬೇಗ.
ಆದರೆ ಕಚ್ಬೇಕಾರಿದೆಯಲ್ಲ, ನನಗಂತೂ ಆಗಲ್ಲ. ನಾ ಅಪ್ಪಗೆ ಹೇಳ್ಬಿಡ್ತೀನಿ, ನೀರಲ್ಲೇ ಕಚ್ಕೊಡಿ, ನೀರು ಕಾಯಿಸ್ಬೇಕಂತ. ಒಂದ್ಸಲ ಕಚ್ಚಿರಿ ಹಿಂಗೆ ಉರಿ ಹಾಕತ್ತೀನಿ, ಆದರೆ ಒಂದ್ಸಲ ಹೋಯ್ತು ಅಂದರೆ ಉಫ್ ಉಫ್ ಅಂತ ಉರ್ವಿ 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 ಹೊಗೆಗಂತೂ ಕಣ್ಣೆಲ್ಲ ಫುಲ್ ಕೆಂಪೋಗಾಗ್ಬಿಡುತ್ತೆ, ಕಣ್ಣೀರು ಬಂದ್ಬಿಡುತ್ತೆ. ನನಗಂತೂ ತುಂಬ ಹಿಂಸೆ. ನಿಮಗೆ ಯಾವ ಥರ ಹೆಂಗನ್ಸುತ್ತೆ ಏನು ಎತ್ತ ಅಂತ ಹೇಳಿ. ನನಗೇನು ಅಂಡೆ ಒಲೆಯಲ್ಲಿ ನೀರು ಕಾಯಿಸೋದು ಒಂದು ಸ್ವಲ್ಪ ಕಷ್ಟ ಅಂತ ಅಲ್ಲ, ಒಲೆ ಕಚ್ಚೋದು ಸ್ವಲ್ಪ ಕಷ್ಟ. ನಾ ನನಗೆ ಸ್ವಲ್ಪ ಬರಲ್ವೇನೋ, ಈಸಿ ಏನೋ, ಬಟ್ ನನಗೆ ಕಚ್ಚೋದು ಕಸ ಕಷ್ಟ. ಸ್ವಲ್ಪ ಸೀಮೆಣ್ಣೆ ಒಯ್ದೆಲ್ಲ ಕಚ್ಚುತ್ತಾರೆ, ನಮ್ಮನೇಲಿ ಸೀಮೆಣ್ಣೆ ಇಲ್ಲ. ನಮ್ಮಪ್ಪ ಹೆಂಗೆ ಕಚ್ಚುತ್ತೆ ಅಂತ ನನಗೇನೂ ಗೊತ್ತಿಲ್ಲ. ಆದರೆ ನಮ್ಮಪ್ಪನೇ ನೀರು ಕಾಯಿಸ್ಕೊಡೋದು. ಕಚ್ಬಿಟ್ಟು ಒಂದು ಮೂರು ಸೌದೆ ಕೊಳ್ದು ಇಟ್ಬಿಟ್ರೆ ಬೇಗ ಕಾಯ್ತವೆ ಗೈಸ್. ನಿಮಗೆಲ್ಲ ಹೆಂಗನ್ಸುತ್ತೆ ಏನು ಎತ್ತ, ನಿಮ್ಮನೇಲಿ ಯಾವ ಥರ ನೀರು ಕಾಯಿಸ್ತೀರ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇದು ನಮ್ಮದು ಹಳೆ ಮನೆ, ಈ ಕಡೆ ಮನೇಲಿ ನೀರು ಕಾಯಿಸ್ತಾ ಕೂತಿದ್ದೀವಿ. ನಮ್ಮ ಬ್ಯಾಕ್ಗ್ರೌಂಡ್ ನೋಡಿದರೆ ಗೊತ್ತಾಗುತ್ತೆ, ಇಲ್ಲೆಲ್ಲ ಮೂಟೆ ಎಲ್ಲ ಚೀಲದ್ದೆಲ್ಲ ಇಟ್ಟಿದ್ದಾರೆ ನೋಡಿ. ಅಂಡೆ ಒಲೆ ನಮ್ಮದು ಈ ಥರ ಇದೆ, ಕಿತ್ತೋಗಿ ಬಂದಿದೆ. ಬಟ್ ನಮ್ಮಪ್ಪ ಅದು ಗಾರೆ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ನೀರು ಕಾಯುತ್ತೆ. ಈಗ ಒಂದ್ಸಲ ನೀರು ಕಾಯಿತು ಅಂದರೆ ಕೆಳಗಡೆ ಒಂದು ಒಂದು ಕೊಂಡು ಇಟ್ಬಿಟ್ಟು ಎಷ್ಟು ಜನ ಬೇಕಾದ್ರೂ ಸ್ನಾನ ಮಾಡ್ಕೋಬೋದು, ಆ ಥರ ನೀರು ಕಾಯುತ್ತೆ. ತುಂಬ ಚೆನ್ನಾಗಿರುತ್ತೆ ಗೈಸ್, ಓಕೆನಾ? ನಿಮಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಮತ್ತು ಅಂಡೆ ಒಲೆ ನೀರು ಗೊತ್ತು ಮಾಡ್ಬೋದು ಗೈಸ್. ಹೆಂಗೆ ಅಂತ ಅಂದರೆ, ಸ್ನಾನ ಮಾಡಿದ್ದ ಅದನ್ನ ಉಯ್ಕೋತಾ ಇರ್ತೀವಲ್ಲ ನೀರು, ಸ್ನಾನ ಮಾಡಿದಾಗ ಗೊತ್ತಾಗುತ್ತೆ, ಅದ್ರ ಫೀಲ್ ಗೊತ್ತಾಗುತ್ತೆ. ಯಾವ ಥರ ಅಂದರೆ ನಂಗೆ ಹೇಳೋಕೆ ಗೊತ್ತಾಗ್ತಿಲ್ಲ. ಅದು ಅಂಡೆ ಒಲೆಯಲ್ಲಿ ಸ್ನಾನ ಮಾಡಿದವ್ರಿಗೆ ಮತ್ತು ಗೀಸರಲ್ಲಿ ಸ್ನಾನ ಮಾಡಿದವ್ರಿಗೆ ಡಿಫ್ರೆನ್ಸ್ ಏನು ಅಂತ ಗೊತ್ತಿರುತ್ತೆ ಗೈಸ್. ನೀವು ಅಂಡೆ ಒಲೆ ಸ್ನಾನ ಮಾಡ್ತೀರಾ ನಿಮ್ಮ ಮನೇಲಿ, ಗೀಸರಲ್ಲಿ ಸ್ನಾನ ಮಾಡ್ತೀರಾ ಅಂತ ಗೀಸರ್ ನೀರಲ್ಲಿ ಕಾಮೆಂಟ್ ಮಾಡಿ ಗೈಸ್. ನಮಗೆ ಬೆಂಗಳೂರಿಗೆ ಹೋದರೆ ಗೀಸರು, ಇಲ್ಲಿ ಬಂದರೆ ಅಂಡೆ ಒಲೆ. ಅಂಡೆ ಒಲೆಯಲ್ಲಿ ಒಂಥರ ಚೆನ್ನಾಗಿರುತ್ತೆ, ಸ್ವಲ್ಪ ಈಟ್ ಈಟ್ ಅನ್ಸಲ್ಲ ಜಾಸ್ತಿ, ಏನೋ ಗೊತ್ತಿಲ್ಲ ಫೀಲ್ ನಂಗೆ ಹೇಳೋಕ್ಕಾಯ್ತಿಲ್ಲ, ಬಟ್ ಒಂಥರ ಚೆನ್ನಾಗಿರುತ್ತೆ ನೋಡಿ. ಉಳಿದು ಉಳಿ ಸಾಕಾಗೋಯ್ತು, ಅದಾಗಿ ಕತ್ಕೆತು. ನೀರು ಕಾದಿದೆ, ನಮ್ಮಪ್ಪ ಕಾಸಿದ್ದಾರೆ. ಇನ್ನೊಂದ್ಸಲ ಹಾಕೋಣ, ಕೆಳಗಡೆಯಿಂದ ಕಾಯ್ತಾ ಇದ್ರೆ ಎಲ್ಲರೂ ಸ್ನಾನ ಮಾಡ್ತಾರೆ ಅಂದ್ಬಿಟ್ಟು ಕಚ್ಚೋಣ ಅಂತ ಬಂದೆ. ಓಕೆ ಗೈಸ್, ಇವತ್ತು ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ರು, ಹೋಗ್ಬಿಟ್ಟು ಬಂದರು. ಮತ್ತೆ ರಿಪೋರ್ಟ್ ಇಸ್ಕೊಬರಕ್ಕೆ ಹೋಗ್ಬೇಕು. ನಾನು ಅಷ್ಟೊತ್ತಿಗೆ ಕಸ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು, ಪಾತ್ರೆ ಬೆಳ್ಕೊಂಡು, ತಿಂಡಿ ಮಾಡಿ, ಪಲ್ಯ ಮಾಡಿ, ಸಾಂಬಾರು ಕಾಯಿಸ್ಬಿಟ್ಟು, ಅನ್ನ ಮಾಡಿ, ಒಟ್ಟಿಗೆ ಕಸ ಗುಡಿಸ್ಕೊಬಂದು, ಹಸಿಗೆ ಬಾನಿ ಕುಡಿಸಿ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸುಸ್ತಾಗೋಯ್ತು ಗೈಸ್ ನನಗಂತೂ. ಅಮ್ಮ ನನಗೆ ಅಲ್ಲಿ ಒಳಗಡೆನೇ ಮಾಡ್ಕೊಂಡು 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 ರೂಢಿ ಆಯಿತಾ, ಇಲ್ಲಿ ಹೆವಿ ಕೆಲಸ ಅನ್ನಿಸ್ತಿದೆ, ತುಂಬ ಸುಸ್ತಾದಂಗೆ ಆಯಿತು. ಅದಕ್ಕೇ ಸ್ನಾನ ಮಾಡಿ ಮಂಕೊಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ಹೋಗಿ ರಿಪೋರ್ಟ್ ಇಸ್ಕೊಬಿಟ್ಟು ಬರಬೇಕು. ಹಾಸ್ಪಿಟ್ಲದ್ದು ಎಷ್ಟಿದೆ ಏನು ಎತ್ತ ಅಂತ ರಿಪೋರ್ಟ್ ನೋಡಬೇಕು. ಆಮೇಲೆ ನನ್ನ ಮಗಳಿಗೆ ಹೋಗಿ ಬಳೆ ತಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮಗೆ ನನ್ನ ಮಗಳಿಗೆ ಗಾಜಿನ ಬಳೆ ಎಷ್ಟು ಸೈಜೇ ಸಿಗ್ತಾಯಿಲ್ಲ, ಎಷ್ಟು ಕಡೆ ಹುಡುಕಿದ್ದೀವಿ ಗೊತ್ತಾ. ನನ್ನ ಮಗಳಿಗೆ ಗಾಜಿನ ಬಳೆ ಹಾಕಬೇಕು, ಎರಡು ಕೈ ತುಂಬ ಡ್ರೆಸ್ ಮಾಡಬೇಕು ಅಂತೆಲ್ಲ ಆಸೆ. ತುಂಬ ಹುಡುಕಿ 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 ಸಾಕಾಗೋಯ್ತು. ಸೊ ಹಂಗಾಗಿ ಗಾಜಿನ ಬಳೆ ಯಾವುದೂ ಸಿಗಲಿಲ್ಲ. ಅಯ್ಯಪ್ಪ, ಹಿಂಗೆ ಮುಂದೆನೇ ಬರುತ್ತೆ. ಆ ಕಡೆಯಿಂದ ಇದಿರುತ್ತಲ್ಲ ಅಂಡೆ ಒಲೆ, ಅಂದರೆ ಇದು ಏನು ಪೈಪ್ ಕೊಟ್ಟಿರ್ತೀವಿ ಗೊತ್ತಾ ಗೈಸ್ ನಿಮಗೆ, ಅಲ್ಲಿಂದ ಹೊಗೆ ಬಂದ, ಅಲ್ಲಿ ಹೊಗೆ ಅಂತಿದ್ದೀನಿ, ಆ ಕಡೆಯಿಂದ ಗಾಳಿ ಬಂದಾಗ ಈ ಥರ ಮುಂದೆ ಕುತ್ಕೋಬೇಡಿ, ತುಂಬ ಡೇಂಜರ್, ಹಿಂಗೆ ಹಿಂಗೆ ಬಂದ್ಬಿಡುತ್ತೆ ಉರಿ. ಸೊ ಹಂಗಾಗಿ ಸ್ವಲ್ಪ ದೂರದಲ್ಲಿ ಕೂತಿದ್ದೀನಿ. ಈಗ ಒಂದ್ಸಲ ತುಂಬಿಟ್ಟು ಹೋಗೋಣ, ತುಂಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಹಾಸ್ಪಿಟ್ಲ್ ಹತ್ರ ಹೋಗ್ಬಿಟ್ಟು ಬರಬೇಕು. ನನ್ನ ಮಗಳನ್ನ ಸಿಟಿ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು, ಅವಳಿಗೆ ಬಳೆ ಎಲ್ಲ ತರಬೇಕು. ಇಲ್ಲಿ ಹಾಸನಲ್ಲಿ ಸಿಗುತ್ತೆ ಗೈಸ್, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಾಸನಲ್ಲಿ ಸಿಗುತ್ತೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಬಳೆಗಳು ಸಿಗುತ್ತೆ, ಗಾಜಿನ ಬಳೆ. ನಂಗೆ ತುಂಬ ಇಷ್ಟ ನನ್ನ ಮಗಳಿಗೆ ಗಾಜಿನ ಬಳೆ ಹಾಕಬೇಕು ಅಂತ. ಸೊ ಹಂಗಾಗಿ ಹೋದ ಸಲ ತಂದಿದ್ದೆ, ಆದರೆ ನನ್ನ ಮಗಳು ಕರ್ಕೊಂಡು ಹೋಗಿರಲಿಲ್ಲ, ಸೈಜ್ ಸಿಗಲಿಲ್ಲ. ಸ್ವಲ್ಪ ದೊಡ್ಡ ಸೈಜ್ ತಂದ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಇವತ್ತು ಕರ್ಕೊಂಡೋಗಿ ನನ್ನ ಮಗಳಿಗೆ ಗಾಜು. ಅಯ್ಯೋ ನನ್ನ ಮುದ್ದಮ್ಮ ಅಳ್ತಿದ್, ಬಂಗಾರಿ ಬನ್ನಿ ಇಲ್ಲಿ. ಹಾಕೊಳ್ಬೇಕಪ್ಪ ನನ್ನ ಬಂಗಾರ. ಓಹೋ ಅಂತ ಹೇಳ್ತೈತೆ ಗೈಸ್. ಅವಳನ್ನು ಹಾಸ್ಪಿಟಲ್ ಹತ್ರ ಕರ್ಕೊಂಡು ಹೋಗಿದ್ರು, ನಂಗೆ ಎಷ್ಟು ಮಿಸ್ ಮಾಡ್ಕೊಂಡೆ ಅಂತ ಅನ್ನಿಸ್ತು ಗೊತ್ತಾ. ನನ್ನ ಮಗಳನ್ನಂತೂ ನಂಗೆ ಬಿಟ್ಟೆ ಇರೋಕ್ಕಾಯ್ತಿರ್ಲಿಲ್ಲ. ಬಂದ ತಕ್ಷಣ ಹಗ್ ಮಾಡ್ಕೊಂಡು ಮುದ್ದು ಮಾಡಿಬಿಟ್ಟೆ ನನಗೆ ಅಂತೂ. ಯಾಕೋ ಅಳ್ತೈತೀರಿ ನನ್ನ ಮಗಳು, ಏನು ಮಾಡ್ತೈತಿ, ಯಾಕೆ ಏನು ಎತ್ತ ಅಂತ ಹೋಗ್ಬಿಟ್ಟು ನೋಡೋಣ ಬನ್ನಿ. ಓಕೆ ಮುದ್ದು, ಬೆಳಿಗ್ಗೆ ಎಲ್ಲಿಗೆ ಹೋಯ್ದೆ ಅಜ್ಜಿ ಕರ್ಕೊಂಡು?
ಒಂದು
ಎಲ್ಲಿಗೆ?
ಆಸ್ಪತ್ರೆಗೆ.
ಆಸ್ಪತ್ರೆಗೆ ಹೋಗಿದ್ರಾ? ಆಸ್ಪತ್ರೆಯಲ್ಲಿ ಏನು ಮಾಡಿದ್ರು ಡಾಕ್ಟ್ರು?
ಚೀಮೆಟ್ಟು.
ಯಾರಿಗೆ ಚೀ ಮಾಡಿದ್ದು?
ಅದ್ದಮ್ಮದಿಗೆ.
ದಮ್ಮಜ್ಜಿಗೆ ಚೀ ಮಾಡಿದ್ರಾ? ಹೌದನ ಬಂಗಾರಿ. ಓಕೆ ಗೈಸ್, ನೋಡಿ ಜುಟ್ಟೆಲ್ಲ ಕಿತ್ಕೊಂಡು ಮಲ್ಕೊಂಡು ಉಳ್ಳಾಡ್ಕೊಂಡು ಆಟ ಆಡ್ತಿದ್ಲು.
ಹ್ಮ್.
ಸೊ ಹಂಗಾಗಿ ಹೇಳ್ತಾವಳೆ ಗೈಸ್. ಓಕೆ, ಚೀ ಮಾಡಿದ್ರಂತೆ. ಓಕೆ, ಬನಾನ ಬಂದೈತೆ, ಹೋಗಿ ತಗೊಬರೋಣ ಇರಿ. ಹೆಂಗೆ ಹೆಂಗೋ ಪೆಕ್ ಪೆಕ್ಕರು ಥರ ಇದ್ದೀವಿ, ಸ್ನಾನಕ್ಕೆ ಹೋಗ್ಬೇಕು, ಏನೋ ಅನ್ಕೋಬೇಡಿ ಓಕೆನಾ. ಏನೋ ಹಿಂಗಿದ್ದೀರಾ ಹಂಗಿದ್ದೀರಾ ಅಂತ ಏನೋ ಕಮೆಂಟ್ ಹಾಕ್ಬೇಡಿ ಗಾಯ್ಸ್. ಅದು
ಏನು?
ಏನು ತಗೊಬಂದಿದ್ದೀವ?
ಬನಾನ.
ಬನಾನಾ. ಎಷ್ಟು ಕೊಡ್ತೀಯಾ ನನಗೆ?
ಹ್ಮ್ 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 ಹ್ಮ್.
ಕೊಡ್ತೀಯಾ? ಯಾರಿಗಿದು? ಯಾರಿಗೆ ಬನಾನಾ?
ನಿಂಗೆ.
ನೀನು ತಿನ್ನಲ್ವಾ?
ಹ್ಮ್
ಕಳ್ಳ ಹೆಂಗೆ ಹೇಳ್ತಾಳೆ ನೋಡಿ ಗೈಸ್, ನನಗಂತ ಹೆಂಗೆ ತಪ್ಕೊಂಡವಳೆ, ನನಗೆ ಬೇಕು ಬನಾನ ಬನಾನ ಅಂತ. ಓಕೆ ಗೈಸ್, ಬನಾನ ತಗೊಬತ್ತಿದ್ದೀವಿ, ದುಡ್ಡು ಕೊಡಬೇಕು. ಹೋಗಿ ಹಿಂಗೋಡಾಗಿ ಹಿಂಗೆ ಹೋಗಿ ಬೇಗ ಕೊಟ್ಬಿಟ್ಟು ಬರೋಣ ಬನ್ನಿ. ಹೇಳ ಬನ್ನಿ.
ಹ್ಮ್ ಹ್ಮ್.